ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ವೀರ ಕೇಸರಿ ಪಡೆ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಮೀಸಲಿಟ್ಟ ಭೂಮಿಯನ್ನು ಖಾಸಗಿ ಸಂಸ್ಥೆಯವರಿಗೆ ಕಾನೂನು ಬಾಹಿರವಾಗಿ ಮಂಜೂರಾತಿಗೆ ಶಿಫಾರಸನ್ನು ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ನಗರದ ಗಾಂಧಿ ವೃತ್ತದಲ್ಲಿ ಅರೆಬೆತ್ತಲಾಗಿ ಪ್ರತಿಭಟನೆ ನಡೆಸಿದರು. ನಗರದ ಗಾಂಧಿ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಕಾನೂನು ಬಾಹಿರವಾಗಿ ನಮ್ಮ ಸಮುದಾಯದವರಿಗೆ ಅನ್ಯಾಯವೆಸಗಿದ್ದಾರೆ ಎಂದು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ದ್ಯಾವಪ್ಪ ನಾಯಕ, ಮಾರ್ಕೆಟ್ ರಾಜು, ಮಧುವನ ಚಂದ್ರು ಭಾಗಿಯಾಗಿದ್ದರು.
ಏನೇ ಬರಲಿ, ಏನೇ ಬರಲಿ, ಭ್ರಷ್ಟ ಜಿಲ್ಲಾಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ವಾಲ್ಮೀಕಿ ಸಮಾಜದ ವಿರೋಧ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು. ಭಾರತ್ ಮಾತಾ ಮಹಿಳೆಯರ ಹೋರಾಟಕ್ಕೆ, ಪರಿಶಿಷ್ಟ ಪಂಗಡದವರ ಮಹಿಳೆಯರ ಹೋರಾಟಕ್ಕೆ, ಪರಿಶಿಷ್ಟ ವರ್ಗಗಳ ಮಹಿಳೆಯರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು. ಖಾಸಗಿ ಸಂಸ್ಥೆಯವರಿಗೆ ಪರಭಾರೆ ಮಾಡಿರುವ ಭ್ರಷ್ಟ ಜಿಲ್ಲಾ ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ಜಿಲ್ಲಾಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ವಾಲ್ಮೀಕಿ ಸಮಾಜಕ್ಕೆ ನಿರಂತರವಾಗಿ ಅನ್ಯಾಯ ಎಸಗುತ್ತಿರುವ ಜಿಲ್ಲಾಡಳಿತಕ್ಕೆ, ವಾಲ್ಮೀಕಿ ಸಮಾಜದವರಿಗೆ ಪ್ರತಿಯೊಂದರಲ್ಲೂ ಅನ್ಯಾಯವೆಸಗುತ್ತಿರುವ ಭ್ರಷ್ಟ ಜಿಲ್ಲಾಡಳಿತಕ್ಕೆ, ಕರ್ನಾಟಕ ವೀರ ಕೇಸರಿ ಪಡೆ ಹೋರಾಟಕ್ಕೆ. ವಾಲ್ಮೀಕಿ ಭವನದ ಜಮೀನನ್ನು ಖಾಸಗಿ ಸಂಸ್ಥೆಯವರಿಗೆ ಪರಭಾರೆ ಮಾಡಿರುವ ಭ್ರಷ್ಟ ಜಿಲ್ಲಾಡಳಿತಕ್ಕೆ. ಇವತ್ತು ಏನು ನಮ್ಮ ಪರಿಶಿಷ್ಟ ಪಂಗಡದವರು ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಒಂದು ಜಾಗವನ್ನು ಮೀಸಲಿಡಿ ಅಂತೇಳಿ ದಿನಾಂಕ 4/10/2021ರಂದು ನಮ್ಮ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಗೆ ಅರ್ಜಿ ಸಲ್ಲಿಸಿದಂಥ ಸಂದರ್ಭದಲ್ಲಿ ಸದರಿ ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಆ ಒಂದು ಸಮುದಾಯ ಭವನ ಜಮೀನನ್ನು ಒಂದು ಸ್ಕೆಚ್ಚನ್ನು ಕೂಡ ಆಗಿರುತ್ತೆ 2021ರಲ್ಲಿ. ತದಾನ ನಂತರ ಒಂದು ಸಂಸ್ಥೆಯವರು ಏನು ಪ್ರತಿಷ್ಠಿತ ಸಂಸ್ಥೆಯಾದ JSS ಸಂಸ್ಥೆಯವರು 10-11-2022ರಂದು, ಅಂದರೆ ಒಂದು ವರ್ಷಗಳ ಕಳೆದ ನಂತರ ಅರ್ಜಿಯನ್ನು ಕೊಟ್ಟು ಅವರ ಒಂದು ಪ್ರಭಾವವನ್ನು ಬೀರಿ ಕೆಲವು ಹಿಂದೆ ಇದ್ದಂಥ ರಾಜೇಂದ್ರ ಜಿಲ್ಲಾಧಿಕಾರಿಯವ್ರಿಗೂ ಹಾಗೂ ಈಗಿರ್ತಕ್ಕಂಥ AC ಅವ್ರಿಗೂ ತಹಸೀಲ್ದಾರ್ಗೂ ಒತ್ತಡವನ್ನು ತಂದು ಏನು ಈ ಪರಿಶಿಷ್ಟ ಪಂಗಡಕ್ಕೆ ವಾಲ್ಮೀಕಿ ಭವನಕ್ಕೆ ಮಂಜೂರಾಗಿರ್ತಕ್ಕಂಥ ಒಂದು ಜಮೀನನ್ನು ರದ್ದುಪಡಿಸಿ ಆ ಒಂದು ಜಮೀನನ್ನು ಖಾಸಗಿ JS ಸಂಸ್ಥೆಯವರಿಗೆ ಮಾನ್ಯ ತಹಸೀಲ್ದಾರ್ ಅವರು, ಉಪವಿಭಾಗಾಧಿಕಾರಿಯವರು, ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಯವರು ಉದ್ದೇಶಪೂರ್ವಕವಾಗಿ ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯವೆಸಗುವ ಮುಖಾಂತರ, ದ್ರೋಹವನ್ನು ಮಾಡುವ ಮುಖಾಂತರ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಮಂಜೂರು ಮಾಡಿರ್ತಕ್ಕಂಥದ್ದು ಈ ನೋವಿನ ಸಂಗತಿಕಂತ ಮಾತನ್ನ ಮಾನ್ಯ ಪತ್ರಿಕಾ ಮಾಧ್ಯಮದ ಮುಂದೆ ಸಮಾಜದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಭ್ರಷ್ಟ ಅಧಿಕಾರಿಗಳು, ರಾಜ್ಯ ಸರ್ಕಾರ ಇವತ್ತು ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣ ಇರ್ಬೋದು, ಜೊತೆಗೆ ಇಂದು ವಾಲ್ಮೀಕಿ ಭವನದ ಜಾಗವನ್ನು ಖಾಸಗಿ ಸಂಸ್ಥೆಯವರಿಗೆ ಪರಭಾರೆ ಮಾಡ್ತಕ್ಕಂಥದ್ದು, ಇನ್ನು ಅನೇಕ ವಿಚಾರಗಳು ಈ ಸಮಾಜಕ್ಕೆ ಪರಿಶಿಷ್ಟರಿಗೆ, ಪರಿಶಿಷ್ಟ ಜಾತಿ ವರ್ಗದವರಿಗೆ ನಿರಂತರವಾಗಿ ಅನ್ಯಾಯ ಮಾಡ್ಕೊಂಡ್ ಬಂದಿರತಕ್ಕಂಥ ವಿರುದ್ಧ ಇವತ್ತೇನು ಅರೆಬೆತ್ತಲೆ ಪ್ರತಿಭಟನೆಯನ್ನ ಹಮ್ಮಿಕೊಂಡ ಮುಂದಿನ ಎಚ್ಚರಿಕೆ ಕೊಡ್ತೇವೆ. ಕೂಡಲೇ ಏನು ನಮಗೆ ಸಮುದಾಯ ಭವನಕ್ಕೆ ಮೀಸಲಿಟ್ಟಿದ್ದ ಜಾಗವನ್ನು ಕೂಡಲೇ ನಮಗೆ ಮಂಜೂರು ಮಾಡಬೇಕು ಅಂತ ಒಂದು ಒತ್ತಾಯವನ್ನು ಮಾಡುವ ಮುಖಾಂತರ ಮಂಜೂರು ಮಾಡದೇ ಇದ್ದಲ್ಲಿ ಒಂದು ಉರುಳು ಸೇವೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮಾನ್ಯ ಪತ್ರಿಕೋದ್ಯಮ ಮುಂದೆ ಈ ಒಂದು ಎಚ್ಚರಿಕೆಯನ್ನು ನೀಡ್ತೇನೆ. ಜಿಲ್ಲಾಡಳಿತಕ್ಕೆ ಅತಿ ಶೀಘ್ರ 15 ದಿವಸಗಳ ಕಾಲಾವಕಾಶ ಕೊಡ್ತೇವೆ. 15 ದಿವಸಗಳ ಒಳಗೆ ಜಿಲ್ಲಾಡಳಿತ ನಮ್ಮ ಒಂದು ಮನವಿಯನ್ನು ಸ್ಪಂದಿಸದೇ ಇದ್ದಲ್ಲಿ ಉರುಳು ಸೇವೆ ನಾನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮಧುವನ ಚಂದ್ರು, ಕರ್ನಾಟಕ ವೀರಕೇಸರಿ ಪಡೆಯ ಅಧ್ಯಕ್ಷರು.
ಏನು ಇವತ್ತು ಈ ದಿವಸ ಪ್ರತಿಭಟನೆ ಮಾಡ್ತಿರೋ ಪ್ರಮುಖ ಉದ್ದೇಶ, ಮೈಸೂರು ನಗರದಲ್ಲಿ ನಮ್ಮ ಸಮುದಾಯದ ಶೈಕ್ಷಣಿಕ ಅಭಿವೃದ್ಧಿಗೆ ಮತ್ತು ಸಮುದಾಯದವರ ಅನುಕೂಲಕ್ಕೋಸ್ಕರ ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವು 2021ರಲ್ಲಿ ಒಂದು ಮನವಿಯನ್ನು ಕೊಡ್ತೀವಿ. ಆ ಮನವಿಯನ್ನು ಕೊಟ್ಟ ಮೇರೆಗೆ ಎಲ್ಲ ಇಲಾಖೆಗಳಲ್ಲಿ ಪ್ರಕ್ರಿಯೆ ಮಾಡಿ ಜಿಲ್ಲಾಧಿಕಾರಿಗಳು ಸಹಿತ ಕಳಿಸ್ಕೊಡ್ತಾರೆ. ಜಿಲ್ಲಾಧಿಕಾರಿಗಳ ಜೊತೆ ಆದಮೇಲೆ RC ಆಫೀಸ್ಗೆ ಹೋಯ್ತದೆ. ಆದರೆ 2021ರಲ್ಲಿ ನಮಗೆ ಕೊಟ್ಟಿರೋಂಥ ಅರ್ಜಿಯನ್ನು ಹಂಗೆ ಇಟ್ಟು ಒಂದು ವರ್ಷ ಆದ ನಂತರ 2022ರಲ್ಲಿ ಅರ್ಜಿ ಕೊಟ್ಟಂಥವ್ರಿಗೆ ಈ ಜಾಗವನ್ನು ಮಂಜೂರು ಮಾಡೋಕ್ಕೆ ಹೊರಟವ್ರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ.
ಅವರು ಆಲ್ರೆಡಿ ಸಾವಿರಾರು ಎಕರೆ ಜಮೀನನ್ನು ಹೊಂದಿರೋವಂಥವ್ರು. ಆದರೆ ನಮ್ಮ ಸಮುದಾಯಕ್ಕೆ ಮೈಸೂರು ನಗರದಲ್ಲಿ ಒಂದೇ ಒಂದು ಕುಂಟೆ ಜಮೀನು ಕೂಡ ಇಲ್ಲ, ಸಮುದಾಯದ ಆಸ್ತಿ ಅಂತಲೇ ಇಲ್ಲ. ಆದ್ದರಿಂದ ನಮ್ಮ ಏನೋ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು 9 ಕುಂಟೆ ಜಮೀನನ್ನು ನಮ್ಮ ಸಮುದಾಯ ಭವನ ಕಟ್ಟೋಕ್ಕೆ ಕೊಡಿ ಅಂದರೆ ಇದರಲ್ಲೂ ಸರ್ಕಾರ ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಮೀನಾಮೇಷ ಎಣಿಸ್ತಾ ಇದೆ ಅಂದರೆ ನಾವು ಯಾವ ಮಟ್ಟದಲ್ಲಿದ್ದೀವಿ ಅಂತ ನಮಗೆ ಗೊತ್ತಾಯ್ತಾ ಇಲ್ಲ. ಏನೋ ಬೇಕು ಅಂತ ಹೆಂಗೆ ಮಾಡ್ತಾರೋ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಬೇಕು ಅನ್ನೋ ಉದ್ದೇಶ ಉಟ್ಕೊಂಡು ಮಾಡ್ತಾರೋ, ಇಲ್ಲ ಈ ಸಮುದಾಯಕ್ಕೆ ಯಾವುದೇ ಸವಲತ್ತು ನೀಡಬಾರ್ದು ಅನ್ನೋ ಉದ್ದೇಶ ಮಾಡ್ತದಾದ್ರೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದರೆ ನಾವು ಈಗ ಏನೋ ಸುಮಾರು 4-5 ಪ್ರತಿಭಟನೆ ಮಾಡೀವಿ ಈ ವಿಚಾರವಾಗಿ. ಮತ್ತೊಮ್ಮೆ ತಾಲೂಕು ಆಡಳಿತದಲ್ಲಿ ನಾವು ಮನವಿ ಮಾಡ್ತೀವಿ, ನೀವು ಒಂದು ವಾರದೊಳಗೆ ನಮಗೆ ಈ ಜಾಗವನ್ನು ಕೊಡಲೇಬೇಕು. ಇವೇನಾದರೂ ಈ ಜಾಗವನ್ನು ನಮ್ಮ ಸಮುದಾಯದ ಅಭಿವೃದ್ಧಿಗೆ ಕೊಡಲಿಲ್ಲ ಅಂದರೆ ಒಂದು ವಾರ ಕಳೆದ ನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಬೇಕಾಗ್ತದೆ ಅಂತ ಈ ಮೂಲಕ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.